ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸುಮಾರು 6 ವರ್ಷದಿಂದ ನೆನೆಗುದಿಗೆ ಬಿದ್ದಿರುವಂತಹ KPCLನ ಕತೆ ವ್ಯಥೆಯನ್ನು ಸ್ವಲ್ಪ ಇವತ್ತು ನೋಡೋಣ ಬನ್ನಿ. ಸುಮಾರು ದೇಶದ ಇತಿಹಾಸದಲ್ಲೇ ಹಾಗೂ ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ತುಂಬ ಲೇಟಾಗಿ ಆಗುವಂತಿರುವಂಥ ಪ್ರೊಸೆಸ್ ಅಂದರೆ ಅದು KPCL ನೇಮಕಾತಿ ಅನ್ಬೋದು. ಯಾಕಂದರೆ ಸುಮಾರು 6 ವರ್ಷ ಆಯಿತು, 2018ರಿಂದ 2025 ಬಂತು, ಆದರೂ ಕೂಡ ಇದ್ರದ್ದು ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಳ್ತಾ ಇಲ್ಲ. ಇದಕ್ಕೆ ಬರೇ ತಡೆ, ಹೈಕೋರ್ಟು, ಅದು ಕೋರ್ಟು, ಈ ಕೋರ್ಟು, ಕೇಸು ಅಂದ್ಕೊಂಡು ಅದೇ ಹೋಗ್ತಾ ಇದೆ. ಸೊ ಇವರು ಕೂಡ ತುಂಬ ತಪ್ಪು ಮಾಡಿರೋದ್ರಿಂದ ಅವು ಕೇಸು ಕೋರ್ಟಿಗೆ ಹೋಗ್ತಾ ಇದೆ. ಅದರಿಂದ ಎಷ್ಟೋ ಜನ ವಿದ್ಯಾರ್ಥಿಗಳ ನೇಮಕಾತಿ ಆಗ್ತಾ ಇಲ್ಲ. ಸೊ ಇಷ್ಟು ಏನು ನಿರ್ಲಕ್ಷ್ಯತನದಿಂದ KPCL ಮತ್ತು KAದವರು ಮಾಡಿರುವಂಥ ನೇಮಕಾತಿ ಬಗ್ಗೆ ಸ್ವಲ್ಪ ಹೇಳ್ಕೊಡ್ತೀನಿ ಬನ್ನಿ. ಇದು ಆಗಿದ್ದು 2018ರಲ್ಲಿ ಫಸ್ಟ್ ನೋಟಿಫಿಕೇಷನ್ ಕರೀತಾರೆ. ಅದಾದ ನಂತರ ಎಕ್ಸಾಮ್ ಆಗುತ್ತೆ. ಎಕ್ಸಾಮ್ ಆದಮೇಲೆ ಏನೋ ಒಂದು ಕೆಲವೊಂದಿಷ್ಟು ಕಾರಣದಿಂದ ಕೋರ್ಟಲ್ಲಿ ಕೇಸ್ ಹೋಗುತ್ತೆ ಎಕ್ಸಾಮ್ ಬಗ್ಗೆ. ಸೊ ಅದು ಕೋರ್ಟಲ್ಲಿ ಕೇಸ್ ಆದ ನಂತರ ಅದು ತೀರ್ಪು ಬರೋದು 2023ರಲ್ಲಿ ತೀರ್ಪು ಬರುತ್ತೆ, ಏನೋ ಅದು ರೀ ಎಕ್ಸಾಮ್ ಮಾಡಿ ಅಂತೇಳಿ. ಸೊ ಅದು 2023 ತೀರ್ಪು ಬಂದ ನಂತರ ಇವ್ರೇನು ಮಾಡ್ತಾರೆ, KPCLದವರು 2024ರಲ್ಲಿ ಫೆಬ್ರವರಿಯಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ತಿಳಿಸ್ತಾರೆ. ಯಾರಿಗೆ? KAದವರಿಗೆ. ಸೊ KAದವರು 2024 ಫೆಬ್ರವರಿಯಲ್ಲಿ ಎಲ್ಲರಿಗೂ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಯಾರು ಎಲೆಕ್ಟ್ರಿಕಲ್ಲು, ಸಿವಿಲ್ಲು, ಆಮೇಲೆ ಕೆಮಿಕಲ್ ಇಂಜಿನಿಯರ್ಸು, ಆಮೇಲೆ ಮೆಕ್ಯಾನಿಕಲ್, ಈ ಥರ ಯಾರ್ಯಾರು ಕರೆದಿದ್ದಾರಲ್ಲ 622 ಪೋಸ್ಟ್ನ, ಸೊ ಅವರಿಗೆ ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ತಿಳಿಸ್ತಾರೆ. ಸೊ ಅವತ್ತು ದಿವಸ ಎಲ್ಲರೂ ಹಾಲ್ ಟಿಕೆಟು ಮತ್ತು ಆಮೇಲೆ ಏನು ತೊಗೊಂಡೆಲ್ಲ ಅಟೆಂಡ್ ಮಾಡ್ತಾರಲ್ಲ, ಸೊ ಹಾಲ್ ಟಿಕೆಟ್ನಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ಯಾವುದೇ ರೀತಿಯ ಇದು ತಿಳಿಸಿರೋದಿಲ್ಲ ಮಾಹಿತಿಯನ್ನು. ಹಾಗೇ ಮತ್ತು ಅದಕ್ಕೆ ಸಂಬಂಧಪಟ್ಟ ಏನು ಕ್ವಶನ್ ಪೇಪರ್ ಕೊಡ್ತಾರಲ್ಲ, ಕ್ವಶನ್ ಬುಕ್ಲೆಟ್ನಲ್ಲೂ ಸಹ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ತಿಳಿಸಿರೋದಿಲ್ಲ. ಅದಕ್ಕಾಗಿ ಏನು ಮಾಡ್ತಾರೆ ಎಲ್ಲ ಅಭ್ಯರ್ಥಿಗಳು ಅವರ ರೂಮ್ ಸೂಪರ್ವೈಸರ್ ಅಥವಾ ಯಾರ್ಯಾರು ಸಂಬಂಧಪಟ್ಟವ್ರು ಕೇಳಿದ್ರೆ ಏನು ಹೇಳ್ತಾರೆ, ಸೊ ಯಾವುದೇ ರೀತಿ ನಿಮ್ದು ಏನೇ ಬುಕ್ಲೆಟ್ನಲ್ಲಿ ಯಾವುದೇ ರೀತಿ ಇದೆಯಲ್ಲ, ಸೊ ಅದೇ ರೀತಿಯೇ ಏನು ಕೊಟ್ಟಿದ್ದಾರಲ್ಲ ಅದೇ ರೀತಿನೇ ಅಟೆಂಡ್ ಮಾಡಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲೇನು ಕೊಟ್ಟಿದ್ದಾರೆ ಎರಡನೇ ಆಪ್ಷನಲ್ಲಿ, ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 100 ಪ್ರಶ್ನೆಗಳಿದ್ದು ಪ್ರತಿ ಪ್ರಶ್ನೆಗೂ 4 ಬಹು ಆಯ್ಕೆ ಉತ್ತರಗಳು ಇರ್ತವೆ. ಪ್ರತಿ ಪ್ರಶ್ನೆಗೆ ಕೆಳಗೆ ಕೊಟ್ಟಿರುವ 4 ಬಹು ಆಯ್ಕೆ ಉತ್ತರದಲ್ಲಿ ಸರಿಯಾದ ಒಂದು ಉತ್ತರನ ಆಯ್ಕೆ ಮಾಡಿ ಅಂತ ಅಷ್ಟೇ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ಅವರು ಮಾಹಿತಿ ಕೊಟ್ಟಿರಲ್ಲ. ಸೊ ಅದಕ್ಕೆ ಎಷ್ಟೋ ಜನ ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಮಾಡ್ಕೊಂಡು ಏನು ಮಾಡ್ತಾರೆ, 100ಕ್ಕೆ 100 ಹಾಕೋದವ್ರು 100ಕ್ಕೆ 100 ಹಾಕಿದ್ದಾರೆ, ಕೆಲವೊಬ್ಬರು ಎಷ್ಟು ಹಾಕಬೇಕು ಅಷ್ಟು ಹಾಕಿದ್ದಾರೆ. ಸೊ ಅದಕ್ಕೆ ಏನಾಯಿತು, ಇದರಿಂದ ಅವರು ನಂತರ ಏನು ಮಾಡಿದ್ರು, KAದವರು ಒಂದು ಯಾರು KPCL ಅವರಿಗೆ ಲೆಟ್ರ್ ಬರೀತಾರೆ ಇದ್ರ ಬಗ್ಗೆ, ಏನಂತೇಳಿ ಇದಕ್ಕೆ ಸ್ಪಷ್ಟನೆ ಕೊಡಿ ಅಂತೇಳಿ. ಅದಕ್ಕೆ KPCLದವ್ರು ಏನು ಕೊಡ್ತಾರೆ, ಇಲ್ಲ 1/3 ನೆಗೆಟಿವ್ ಮಾರ್ಕ್ಸ್ ಇದೆ ಅದಕ್ಕೆ, ಸೊ ಅದನ್ನೇ ಅಪ್ಲೈ ಮಾಡಿ ಒಂದು ಲಿಸ್ಟ್ ರೆಡಿ ಮಾಡಿಕೊಡಿ ಅಂತೇಳಿ ಅದಕ್ಕೆ ಸಂಬಂಧಪಟ್ಟವರಿಗೆ ಕೊಡ್ತಾರೆ. ಸೊ ಅದಕ್ಕೆ KAದವರು ವಾಪಸ್ ಅವರಿಗೆ ಲಿಸ್ಟ್ ಕೊಡ್ತಾರೆ, ಯಾರು 1/3 ನೆಗೆಟಿವ್ ಮಾರ್ಕ್ಸ್ ತೆಗೆದು, ಸೊ ಅದ್ರ ಮೇಲೆ ಅವರು ಒಂದು ಲಿಸ್ಟ್ ಕೊಡ್ತಾರೆ. ಸೊ ಆ ಲಿಸ್ಟ್ ವಿರುದ್ಧ ಏನು ಮಾಡ್ತಾರೆ, ತುಂಬ ಜನ ಕೋರ್ಟ್ಗೆ ಹೋಗ್ತಾರೆ. ಯಾಕಂದರೆ ಮೊದಲೇ ಎಲ್ಲೇ ನೀವು ಕೂಡ ತಿಳಿಸಿರೋದಿಲ್ಲ, ಆದ ಕಾರಣ ನೀವು ಯಾವ ಥರ ಈಗ ಲಿಸ್ಟ್ ಬಿಟ್ಟಿದ್ದೀರಾ ಅದನ್ನು ಫಸ್ಟ್ ಕ್ಲಾರಿಟಿ ಕೊಡಿ ಅಂತ ಎಷ್ಟೋ ಜನ KAದವರಿಗೂ ಹೋಗಿ ಕೇಳಿದ್ದಾರೆ, ಆಮೇಲೆ KPCLದವರಿಗೂ ಹೋಗಿ ಕೇಳಿದ್ದಾರೆ, ಈ ಥರ ಮಾಹಿತಿ ಇರಲಿಲ್ಲ ನಮಗೆ ನೆಗೆಟಿವ್ ಬಗ್ಗೆ ಅಂತೇಳಿ. ಸೊ ಆದ ಕಾರಣ ಅದು ಕೇಸ್ ರಿಜಿಸ್ಟರ್ ಆಗುತ್ತೆ. ಆ ರಿಜಿಸ್ಟರ್ ಆದಮೇಲೆ ಈಗ ಕಂಟಿನ್ಯೂ ಆಗಿ ಅದರದ್ದು ನಡೀತಾ ಇದೆ ಕೇಸು. ಸೊ ಈಗ ನಿನ್ನೆ ಆದ ನ್ಯಾಯಾಲಯದಲ್ಲಿ ವಾದ ವಿವಾದ ಆದಮೇಲೆ KPCLದವರಿಗೆ ಏನು ಹೇಳ್ತಾರೆ ಇವರು ಹೈಕೋರ್ಟ್ನವರು, ಇಲ್ಲ ನೇಮಕಾತಿ ಪತ್ರನ ಕೊಡಬೇಡಿ, ಅದು ಕೇಸ್ ಇನ್ನೂ ಪೂರ್ಣ ಆಗಿಲ್ಲ, ಸೊ ಅದಕ್ಕೆ ಅದನ್ನು ಹೋಲ್ಡ್ ಮಾಡಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇವತ್ತೆಲ್ಲ ನ್ಯೂಸ್ ಪೇಪರ್ಗಳಲ್ಲೂ ಅದರ ಬಗ್ಗೆ ಇದೆ. ಏನಂತ ಹೇಳ್ಕೊಟ್ಟಿದ್ದಾರೆ ಅವರು, ನೇಮಕಾತಿ ಪರೀಕ್ಷೆಗೂ ಮುನ್ನ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ಇರಲಿಲ್ಲ, ಆದರೆ ಪರೀಕ್ಷೆ ನಂತರ ತಾತ್ಕಾಲಿಕ ಆಯ್ಕೆ ಪಟ್ಟಿ ಸಂದರ್ಭದಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇದೆ ಎಂದು ನಿಗಮ ಆದೇಶಿರುವುದು ಕಾನೂನು ಬಾಹಿರ ಕ್ರಮವಾಗಿದೆ, ಇದರಿಂದ ವಿದ್ಯಾರ್ಥಿಗಳು ಸಾಕಷ್ಟು ಅನ್ಯಾಯವಾಗಿದೆ ಅಂತೇಳಿ ತಿಳಿಸ್ತಾರೆ. ಅದಕ್ಕೆ ಇದನ್ನು ಮುಂದಿನ ಆದೇಶ ನವೆಂಬರ್ 26ಕ್ಕೆ ನಿಗದಿಪಡಿಸಿದ್ದಾರೆ. ಸೊ ಅವತ್ತು ಡಿಸಿಷನ್ ಬರೋ ಚಾನ್ಸಸ್ ಇದೆ. ಸೊ ಯಾವ ಥರ ಬರುತ್ತೆ ಅಂತ ನೋಡೋಣ. ಆದರೆ ಇದರಿಂದ ಅನ್ಯಾಯಕ್ಕೊಳಗಾಗಿರೋ ವಿದ್ಯಾರ್ಥಿಗಳಂದರೆ ಯಾರು ಎಕ್ಸಾಮ್ ಬರೆದಿದ್ದೀವಲ್ಲ ಪ್ರತಿಯೊಬ್ಬರು ಕೂಡ ಇದರಿಂದ ಅನ್ಯಾಯವಾಗಿದೆ. ಯಾರು ಪಾಸಿಟಿವ್ ನೆಗೆಟಿವ್ ಅಂತ ಹೇಳಿ ಸಂಬಂಧ ಇಲ್ಲ. ಸೊ ಇದು ಮಾಡಿರೋ ಎಡವಟ್ಟು KA ಮತ್ತು KPCL ಅವರು. ಸೊ ಅವ್ರು ಮಾಡಿರುವ ಎಡವಟ್ಟಿನಿಂದ ಎಷ್ಟೋ ಜನಕ್ಕೆ ವಿದ್ಯಾರ್ಥಿಗಳು ಗೊಂದಲ ಉಂಟಾಗಿ ಯಾವ ರೀತಿ ಪರೀಕ್ಷೆ ಅಟೆಂಡ್ ಮಾಡಬೇಕು ಅನ್ನೋದೇ ಅವರಿಗೆ ಕನ್ಫ್ಯೂಷನ್ ಆಗಿ ಇವಾಗ ತುಂಬ ಗೊಂದಲಮಯವಾದಂಥ ನೇಮಕಾತಿ ಪ್ರಕ್ರಿಯೆನ ಇವರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಬೇಗ ಒಂದು ಸುಸೂತ್ರವಾದ ಜಡ್ಜ್ಮೆಂಟ್ ಬರಲಿ, ಅನ್ಯಾಯಕ್ಕೊಳಗಾದ ವಿದ್ಯಾರ್ಥಿಗಳ ನ್ಯಾಯ ಸಿಗಲಿ ಅನ್ನೋದು ನನ್ನ ಆಗ್ರಹ. ಧನ್ಯವಾದಗಳು.